ನಾನು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾನು ಹೆಂಗಾದ್ರೆ ಹೇಳಿದ್ನಲ್ಲ, ನಾನಾಯಿತು ನನ್ನ ಸಿಸ್ಟಮ್ ಆಯಿತು ಅಂತ. ಆವಾಗ ಆ್ಯಂಕರ್ ಒಬ್ರು ಕರೆದು ನನ್ನ ಕೂತ್ಕೋ ಅಂತ ಹೇಳಿದ್ರು. ನಾನು ಕೂತೆ. ಕೂತ್ಮೇಲೆ ಏನೋ ಯಾವಾಗಲೂ ಸೀರಿಯಸ್ ಆಗಿರುತ್ತೆ, ಸೊ ಬಾ ನಮ್ಮ ಜೊತೆ ಎಲ್ಲ ತಮಾಷೆ ಮಾತಾಡುವ ಹಂಗೆ ಆಯಿತು. ನಾನು ಸುಮ್ಮನೆ ಕೂತಿ, ನಾನೇನು ಮಾತಾಡಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ಆವಾಗ ಯಾವ ಒಬ್ಬರು ಸೀನಿಯರ್ ಒಬ್ಬರು ಅವ್ರು ಬಂದು ನನ್ನ ಬೆನ್ನು ತಟ್ಟಿ ಹಿಂಗೆ ಕೇಳಿದೆ, ಯಾವ ಡಿಪಾರ್ಟ್ಮೆಂಟ್ ನೀನು ಅಂತ. ಆಗ ನಾನು ಸರ್ ಆ್ಯಂಕರ್, ಇದು ಎಡಿಟರ್ ಸರ್ ನಾನು ಅಂತಂದೆ. ಹೌದಾ, ಮತ್ತು ಹಿಂಗೆ ಆ್ಯಂಕರ್ಗಳ ಜೊತೆ ಏನು ಕೆಲಸ ಅಂತ ಅಂದರು. ಇಲ್ಲ ಸರ್, ನಾನು ಊಟಕ್ಕೆ ಹೋಗ್ತಾ ಇದ್ದೆ, ಅವರು ಕರೆದ್ರು ಕೂರ್ಸೋಕ್ಕೆ ಅಂತ.
ಕರೆದ್ರು
ಅವರು ಕರೆದವರು ಹೇಳಿದ್ರು ಆ್ಯಂಕರನ್ನು, ಸರ್ ನಾನೇ ಕರೆದಿದ್ದಕ್ಕೆ, ನೀವು ಸುಮ್ಮನೆ ರೀ ಇವನು ಮಾತಾಡಿ. ಆಮೇಲೆ ಓಕೆ, ನಿನ್ನ ಕೆಲಸ ಏನು, ನೀನು ಅಲ್ಲಿರಬೇಕು. ಅಲ್ಲಿ ಆ್ಯಂಕರ್ಸ್ ಅಂದರೆ ಹೆಣ್ಮಕ್ಳು ಇದ್ದರು, ಯಾವ ವಿಷಯಕ್ಕೆ ಅವ್ರು ನನ್ನ ಕರೆದಿದ್ದು ಗೊತ್ತಿಲ್ಲ. ನೀನು ಎಲ್ಲಿ ಸಿಸ್ಟಮ್ ಎಲ್ಲಿಂದು ಅಂತ, ಅಲ್ಲಿ ಸರ್ ಅದೊಂದು ಸಿಸ್ಟಮ್ ಅಂತ. ಅವರು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹೋಗಿ ಕೂತ್ಕೋ ಅಲ್ಲಿ ಅಂತ. ಇಡೀ ಆಫೀಸ್ ನೋಡ್ತಾಯಿತ್ತು ನನ್ನ. ಆವಾಗ ನಾನು ಸಾರಿ, ನನ್ನ ಕಣ್ಣು ತುಂಬ್ಕೊಂಬಿಟ್ಟಿದೆ, ಅಂದರೆ ನಂಗೆ ಅಳು ಬರ್ತಿದೆ, ಬಟ್ ಅಳಬಾರ್ದು ಅಂತ ನನಗೆ ಆಯ್ತು ಸರ್ ಅಂತ ಅಲ್ಲಿಂದ ಸೀದಾ ಎದ್ದು ಅಲ್ಲಿಗೆ ಹೋಗಿ ನನ್ನ ಸಿಸ್ಟಮಲ್ಲಿ ಕೂತೆ. ಆವಾಗ ನನಗೆ ತಲೆಯಲ್ಲಿ ಓಡಿದ್ದೇನು ಅಂತಂದರೆ, ನಾನು ಎಬ್ಸಿದ್ದು ಯಾಕೆ ಆ್ಯಂಕರ್ ಅಲ್ಲ ಅಂತ ಒಂದು ಕಾರಣಕ್ಕಲ್ಲ.
ಒಂದು ಕಾರಣಕ್ಕೆ.
ಸೊ ಅದಕ್ಕೆ ವಾಶ್ರೂಮ್ಗೆ ಹೋದೆ, ಅಳು ಬಂತು ತುಂಬ, ಮುಖಕ್ಕೆಲ್ಲ ನೀರು ಹಾಕ್ಕೊಂಡು, ಅಂದರೆ ಅಳು ಗೊತ್ತಾಗಬಾರ್ದಲ್ಲ ಹೊರಗಡೆ. ನಮ್ಮ ತಂದೆ ಫೋನ್ ಮಾಡಿದೆ ಅವತ್ತು ನಾನು, ಅಪ್ಪ ಈ ಥರ ಆಯಿತು, ನನ್ನ ಎಬ್ಸಿ ಈ ಥರ ಇದು ಮಾಡಿದ್ರು. ನಮ್ಮಪ್ಪ ತುಂಬ ಸ್ವಾಭಿಮಾನಿ, ಈಗಲೇ ಲಗೇಜ್ ಪ್ಯಾಕ್ ಮಾಡು ಬಾ ಬೆಂಗಳೂರು ಬಿಟ್ಟು ಬಾ, ನಾನು ಏನೊಂದು ಮಾಡ್ಕೊಡ್ತೀನಿ, ಒಂದು ಲೋನ್ ತೆಕ್ಕೊಟ್ಟು ಏನೋ ಅಂಗಡಿ ಗಿಂಗಡಿ ಹಾಕ್ಕೊಡ್ತೀನಿ ಬಾ, ನೀನು ಎಲ್ಲಿ ನಿನಗೆ ಇದಿಲ್ವೋ ಅಲ್ಲಿ ನೀನು ಕೆಲಸ ಮಾಡಬಾರ್ದು ಅಂತ.
ಅಲ್ಲಿ
ಅದಾಗಿ ನಾನು 10 ದಿನಕ್ಕೆ ರಿಸೈನ್ ಮಾಡಿ ಬಂದೆ.
ಹ್ಮ್
ಬಂದು ಹೊರಗಡೆ ಬಂದ ನಂತರ ನಾನು ಇಲ್ಲೇ ತುಂಬ ದಿನ ಕಳೆದೀನಿ ನಾನು. ನಮ್ಮಮ್ಮ ಆ ಟೈಮಲ್ಲಿ ಯಾವುದೋ ಒಂದು ಸಂಘದ ದುಡ್ಡನ್ನು ಒಟ್ಟಾಕಿ ನಂಗೊಂದು ಬೈಕ್ ತೆಕ್ಕೊಟ್ರು.
ಹ್ಮ್
ನಮ್ಮಮ್ಮ ಒಂದು 40,000 ಇದು ಮಾಡಿ ಡೌನ್ ಪೇಮೆಂಟ್ ಕೊಟ್ಟು, ನೀನು ಸುಮ್ಮನೆ ಓಡಾಡ್ಕೊಂಡಿರ್ಬೇಡ ಇಲ್ಲಿ, ಒಂದು ಬೈಕ್ ತಗೋ ಅಂತ.
ಹ್ಮ್ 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 ಹ್ಮ್
ಒಂದು ಇಗ್ನೈಟರ್ ಬೈಕ್ ಇದೆ ನನ್ನ, ನಮ್ಮಮ್ಮ ತೆಕ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಡಿಸೈಡ್ ಮಾಡಿದೆ, ನಾನು ವಾಪಸ್ ಬೆಂಗಳೂರಿಗೆ ಏನಾದರೂ ಕಾಲಿಟ್ಟರೆ ನಾನು ಆ್ಯಂಕರ್ ಆಗಿನೇ ಕಾಲಿಡೋದು, ಏನು ಬೇಕಾದ್ರೂ ಆಗಲಿ, ಯಾಕಂದರೆ ನಾನು ಆ್ಯಂಕರ್ ಅಲ್ಲ ಅಂತ ಎಬ್ಸಿತಲ್ವ, ನಾನು ಆ್ಯಂಕರ್ ಆಗಿನೇ ಕಾಲಿಡೋದು ಅಂತ ಡಿಸೈಡ್ ಮಾಡಿ ರೆಹಮಾನ್ ಸರ್ ವೀಡಿಯೋ, ಬೇರೆ ಬೇರೆ ಆ್ಯಂಕರ್ಗಳ ವೀಡಿಯೋಗಳೆಲ್ಲ ನಾನು ಯೂಟ್ಯೂಬಲ್ಲಿ ನೋಡ್ತಾ ಶುರು ಮಾಡಿದೆ.
ಹ್ಮ್ ಹ್ಮ್
ಹೆಂಗೆ ಹೆಂಗೆ ನಾನು ಎಷ್ಟು ಅಂತಂದರೆ ಸ್ನಾನ ಮಾಡುವಾಗಲೂ ನ್ಯೂಸ್ ಹೆಡ್ಲೈನೆಲ್ಲ ರ್ಯಾಪ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಆ ಪಾಲಿಷ್ ಮಾಡ್ಕೊಂಡು ಮಾಡ್ಕೊಂಡು ಒಂದಿನ ನಮ್ಮೊಂದಷ್ಟು ಫ್ರೆಂಡ್ ಕ್ಷಮಾ ಭರದ್ವಾಜ್ ಅಂತ ಆ್ಯಂಕರ್ಸ್ ಇದ್ದಾರೆ, ಅವರು ನನಗೆ ಪರಿಚಯ ಇದ್ದರು. ಅವ್ರಿಗೆ ಮೆಸೇಜ್ ಹಾಕಿದ್ದೆ, ಹಿಂಗೆ ಹಿಂಗೆ ಆಗಿದೆ ನನಗೆ, ಎಷ್ಟು ಟೈಮ್ ಆದರೂ ಪರವಾಗಿಲ್ಲ, ನಾನು ಆ್ಯಂಕರಾಗಿ ಬರ್ತೀನಿ, ಎಲ್ಲಾದರೂ ಫ್ರೆಷರ್ ಬೇಕಿದ್ರೆ ನನಗೆ ಯಾವುದೇ ಚಾನಲ್ ಬನ್ನಿ ಅಂತ.
ರೆಫರ್ ಮಾಡಿ.
ಸೊ ಆವಾಗ ಕಸ್ತೂರಿಲಿ ಓಪನಿಂಗ್ ಇತ್ತು, ಆ್ಯಂಕರ್ ಬೇಕು, ಸ್ಪೋರ್ಟ್ಸ್ ಆ್ಯಂಕರ್ ಬೇಕು ಅಂತ. ಸ್ಪೋರ್ಟ್ಸ್ ಹೆಂಗೋ ನಮಗೆ ಗೊತ್ತಿರೋ ವಿಷಯ.
ಗೊತ್ತಿಲ್ಲ.
ಸೊ ಅಲ್ಲಿಂದ ಇಂಟರ್ವ್ಯೂ ಅಟೆಂಡ್ ಮಾಡಿದೆ.
ಎರಡನೇ ರೌಂಡ್ ಬೆಂಗಳೂರಿಗೆ.
ಎರಡನೇ ರೌಂಡ್ ಬೆಂಗಳೂರು ಬಂದು ನಾನು ನಮ್ಮೂರು ಇದೇ ಊರಲ್ಲಿ ಒಂದು 6 ತಿಂಗಳಿದ್ದೆ.
ಬೆಂಗಳೂರು. ಹ್ಮ್ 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 ಹಾ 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 ಹಾ.
ತುಂಬ ನಮ್ಮ ಹುಡುಗರಿಗೆ ಈ ವಿಷಯ ಗೊತ್ತಿಲ್ಲ ನಾನು ಇವತ್ತು ಹೇಳ್ತಿರೋದು. ಸೊ ಅವ್ರ ಹತ್ರ ಹಾಗೆ ಕಸ್ತೂರಿ ಬಂದಮೇಲೆ ನಾನು ಆ್ಯಂಕರ್ ಆಗಿದ್ದು. ನಾನು ವಾಪಸ್ ಬೆಂಗಳೂರಿಗೆ ಏನಾದರೂ ಕಾಲಿಟ್ಟರೆ ನಾನು ಆ್ಯಂಕರ್ ಆಗಿನೇ ಕಾಲಿಡೋದು.
ನಿಮ್ಮ ನ್ಯೂಸ್ ರೂಮ್ಗೆ ಸ್ವಾಗತ. ನಾನು ಅವಿನಾಶ್ ಶಿವನ್.
ಅದಾದಮೇಲೆ ಕಸ್ತೂರಿಯಿಂದ ನ್ಯೂಸ್ 18 ಹೋದೆ.
ಹಾಂ
ನ್ಯೂಸ್ 18ನಲ್ಲಿ ನಾನು ಒಂದಿನ ಅದೇ ಸ್ಕ್ರೀನಲ್ಲಿ ಬರಬೇಕಾದ್ರೆ ಅವರೇ ನೋಡ್ತಿದ್ರಂತೆ, ಅವರೇ ಕೇಳಿದ್ರಂತೆ, ಈ ಥರ
ಹಾಂ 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 ನಾನು ಯಾರನ್ನೋ ಒಬ್ಬನನ್ನ ಅವಮಾನಿಸಿದ್ದೆ.
ಈ ಹುಡುಗ ಹಂಗೆ ಹೇಳಿಲ್ಲ, ಈ ಹುಡುಗ ಎಲ್ಲೆಲ್ಲೋ ಇದ್ನಲ್ಲ, ಇವನ್ನೆಲ್ಲ ನೋಡಿದ್ದೀನಿ, ಇವನು ಯಾರು ಟಿವಿಲಿ ಬರ್ತಾ ಇದ್ದಾನೆ ಸರ್, ಅದೇ ಲಾಸ್ಟ್ ಟೈಮ್ ನೀವು ಎಬ್ಸಿದ್ರಲ್ಲ ಅವರೇ, ಓಕೆ ಓಕೆ ಅಂತ ಆ ಥರ.
ಹಾಂ, ಇಲ್ಲೆಲ್ಲ ಕೂತ್ರೆ. ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನನ್ನ ಜರ್ನಿ ಸ್ಟಾರ್ಟ್.
ಏನಾಗಲಿ ಮುಂದೆ ಸಾಗುನಿ, ಚಲಿಸುವ ಕಾಲವು ಕಲಿಸುವ ಪಾಠವ.
ಬಟ್ ಹೇಳ್ತೀನಿ, ನಾನು ಒಂದು ಮಾತು ಹೇಳ್ತೀನಿ, ಆ ವ್ಯಕ್ತಿ ಅವತ್ತು ನಾನು ಯಾರು ಎಬ್ಸಿದ್ರಲ್ಲ ಅವ್ರ ಬಗ್ಗೆ ನಂಗೇನು ಬೇಜಾರಿಲ್ಲ.
ಹಾಂ, ಎಸ್,
ಯಾಕಂದರೆ ಅವ್ರು ಅವತ್ತು ನನಗೆ ಛಲ ಮೂಡಿಸಿರ್ಲಿಲ್ಲ ಅಂದರೆ ನಾನು ಇವತ್ತಿಗೂ ವಿಡಿಯೋ ಎಡಿಟರ್ ಆಗೇ ಇರ್ತಾಯಿದ್ದೆ.
ಹಾಂ ಹಾಂ ಹಾಂ, ಎಸ್ ಎಸ್ ಎಸ್.
ಅವ್ರು ಅವತ್ತು ಹೇಳಿದ್ರಿಂದ ನನಗೊಂದು ಛಲ ಬಂತು, ನಾನು ಆ್ಯಂಕರ್ ಆಗಿದ್ದು.
ಹ್ಞೂ ಹ್ಞೂ
ಸೊ ಆ ವ್ಯಕ್ತಿಗೆ ನಾನು thanks ಹೇಳ್ತೀನಿ.
ಸಾಂಸಾರಿಕ ಜೀವನದಲ್ಲೂ ಮುಂದುವರಿತಾ ಇದ್ದೀರಾ.
ಹೌದು ಹೌದು ಹೌದು.
2-2.5 ವರ್ಷ ನಂಗೆ ಗೊತ್ತಿಲ್ಲ, ಮೇ ಬಿ 9 ವರ್ಷ ಆಯ್ತಲ್ಲ.
ಇಲ್ಲ, 9 ವರ್ಷ ಆಯಿತು. ಹಾಂ ಹಾಂ
ಯಾಕೆ ನಾನು 2-2.5 ವರ್ಷ ಅಂದರೆ ಇನ್ನೂ 28 ಥರ ಇದ್ದೀರಾ.
ಹಾಂ, ಅದಕ್ಕೆ okay okay okay, thank you thank you.
ಹಂಗಾಗಿ ಹಂಗಂದೆ.
Okay,
ಹೇಗೆ ನಡೀತಾ ಇದೆ ಸರ್?
ಆರಾಮಾಗಿದೆ. ಮಗಳಿದ್ದಾಳೆ, ಥರ್ಡ್ ಸ್ಟ್ಯಾಂಡರ್ಡಿಗೆ ಓದ್ತಾ ಇದ್ದಾಳೆ.
Okay okay.
So ಬೆಂಗಳೂರಲ್ಲೇ ಓದ್ತಾ ಇರೋದು. ಸೊ ನಂಗೆ ಸಪೋರ್ಟಿವ್ ಆಗಿದ್ದಾರೆ.
ಯಾಕೆ ದಿನ ಟಿವಿಯಲ್ಲಿ ನೋಡಿದಾಗ ಯಾರಿಗಾರು ಕ್ರಶ್ ಗಿಶ್ ಆಗಿದ್ರೆ?
ಹಾಂ ಹೌದು, ಇಲ್ಲ ಈಗಲೂ ಹೇಳ್ತಾ ಇರ್ತಾರೆ.
ಹೌದಾ?
ಬಟ್ ನಾನು ತುಂಬ ನನ್ನ ಪರ್ಸ್ನಲ್ ಲೈಫ್ನ ಪಬ್ಲಿಕ್ಕಲ್ಲಿ ಇಟ್ಟಿಲ್ಲ.
ಹಾಂ, ಇಟ್ಟಿಲ್ಲ, ಕರೆಕ್ಟ್,
ಯಾಕಂದರೆ ಕೆಲವೊಂದು ಸಲ ನಮ್ಗೆ ಏನಾದರೂ ಒಂದು ಫೋಟೋಗಳು ಹಾಕಿದಾಗ ಯಾರೋ ಒಂದು ಕಮೆಂಟ್, ಈಗ ಗೊತ್ತಲ್ಲ ಸೋಷಿಯಲ್ ಮೀಡಿಯಾ, ಏನಾದರೂ ಹೇಳಿದಾಗ ಅದು ಹರ್ಟ್ ಆಗುತ್ತೆ, ಅದನ್ನು ಅವ್ರು ನೋಡಿದಾಗ ಅವರು, ಅದಕ್ಕೆ ಆದಷ್ಟು ನಾನು.
ಹೌದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು 53rd anniversary celebrations. 11 ಕೋಟಿವರೆಗೂ free gifts, 20,000ದ smart calling watch free. Girias since 1971.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ 64/1 RG ರಸ್ತೆ, RSM block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ 9035023180.